ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಹೆಂಗಿದ್ದೀರಿ? ಬರ್ರಿ, ಇವತ್ತು ಮಹಾಲಯ ಅಮಾವಾಸ್ಯೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ನೋಡಿರಿ, ಅಮಾವಾಸ್ಯೆ ಪೂಜೆ ನಮ್ಮದು ಮನೆಯದು. ಆಂಜನೇಯ ಫೋಟೋ. ನಾಳೆ ಘಟಸ್ಥಾಪನೆ ಮಾಡ್ತೀವಿ ರೀ, ಅದಕ್ಕೆ ಇವತ್ತು ಮಹಾಲಯ ಅಮಾವಾಸ್ಯೆ, ಮರುದಿನ ಘಟಸ್ಥಾಪನೆ ಅಲ್ವಾ, ಅದಕ್ಕೆ ರೀ. ಬರ್ರಿ, ಇದು ಶೋಕೇಶು. ನನ್ನ ಮಗಳು ಗಣೇಶನ ಪೂಜೆ ಮಾಡಿದಾಳೆ ನೋಡ್ರಿ. ಇಲ್ಲಿ ಶೋಕೇಶಲ್ಲಿದೆ, ಅಲ್ಲಿ ಪೂಜೆ ಮಾಡಿದಾಳೆ ರೀ. ಹೇಗಿದೆ ವೀಕ್ಷಕರ ಪೂಜೆ ಮಗಳು ಮಾಡಿರೋದು. ಇದು ಹುತ್ತದ ಮಣ್ಣು ಉರಿ ಅಂತೀವಿ ರೀ ನಾವು ಇದಕ್ಕೆ. ಇದು ಸ್ವಲ್ಪ ಹಸಿ ಅಂತ ಒಣ ಹಾಕೀನಿ ರೀ ಬಿಸಿಲಿಗೆ. ನಾಳೆ ಘಟಸ್ಥಾಪನೆ ಮಾಡ್ತೀವಿ ರೀ, ಅದಕ್ಕೆ ಒಳಗಾಗಿ ಹಾಕಿದ್ದೀನಿ ರೀ ಹೊರಗೆ. ಇದು ಸ್ವಲ್ಪ ಸಣಸಿದ್ದೀನಿ. ಇದು ಪೂಜೆ ನಮ್ಮದು ಅಮಾವಾಸ್ಯೆ ಪೂಜೆ. ಒಳಗಡೆ ಪೂಜೆ ಮನೆ ನೋಡ್ರಿ ವೀಕ್ಷಕರೇ ಹೇಗಿದೆ. ಇದು ಮಹಾಲಯ ಅಮಾವಾಸ್ಯೆ ಪೂಜೆ ಹೇಗಿದೆ ವೀಕ್ಷಕರೇ ಹೇಳಿ ಕಮೆಂಟಲ್ಲಿ. ಮೇಲ್ಗಡೆ ಫೋಟೋ ಹಾಕಿದ್ದೀವಿ ರೀ ಈ ಥರ ಎಲ್ಲ ಜಗಲ್ಯಾಗ. ಮೇಲೆ ಗಣಪತಿ ಇದಾವೆ ರೀ. ಹೋದ ವರ್ಷದ ಈ ವರ್ಷದ್ದು ನಮ್ಮ ನೆಗೆಣ್ಣೆಯವರು ಪ್ರೆಗ್ನೆಂಟ್ ಇದ್ದಾರೆ ಅಂತಂದು ಇಟ್ಟಿವ್ರಿ, ಹಾಗೆ ವಿಸರ್ಜನೆ ಮಾಡಿಲ್ಲ, ಮುಂದಿನ ವರ್ಷ ಮಾಡೋದ್ರಿ. ಎರಡು ಗಣಪತಿ ಹಂಗೆ ಇಟ್ಟಿವ್ರಿ. ಒಣಗೈತ್ರಿ ಇದು, ಬೇಯಿಸಿ ಒಳಗೆ ತಂದು ಇಟ್ಟೀನಿ ರೀ. ನಾಳೆ ಬೆಳಗ್ಗೆ ಹಾಕೋದ್ರಿ ಇದು. ಮಧ್ಯಾಹ್ನ ಊಟಕ್ಕೆ ಬಿಸಿಬೇಳೆ ಬಾತ್ ಮಾಡೀನಿ ರೀ, ಗೋಧಿ ಹುಗ್ಗಿ ಮಾಡೀನಿ, ಅಮಾವಾಸ್ಯೆ ಅಂತಂದು ಸ್ವೀಟ್ ಮಾಡೀನಿ ರೀ. ಲೈಟಿಂಗ್ಸ್ ಹಾಕಾಕತ್ತಾರೆ ನಮ್ಮ ಮನೆಯವರು ಪೂಜಾ ಮನೆಯಲ್ಲಿ. ಮೇಲೆ ಲೈಟಿಂಗ್ಸ್ ಹಾಕತ್ತಾರೆ. ನಾಳೆ ಘಟಸ್ಥಾಪನೆ ಮಾಡ್ತೀವಲ್ರಿ, ಬೆಳಗ್ಗೆ ಆಗ ಬೇಗ ಹಾಕ್ಬಿಡ್ತೀವಿ ರೀ, ಆಗೋದಿಲ್ಲ ಅಂತಂದು ಅದಕ್ಕೆ ಈಗ ಹಾಕಾಕತ್ತಾರೆ ರೀ ಲೈಟಿಂಗ್ಸ್. ಬೆಳಗ್ಗೆ ಎಂಟು ಗಂಟೆಗೆಲ್ಲ ಹೋಗ್ಬಿಡ್ತಾರೆ ಸ್ಕೂಲಿಗೆ ಅವರು. ಈ ಥರ ಲೈಟಿಂಗ್ಸ್ ಹಾಕಾಕತ್ತಾರೆ ನೋಡಿರಿ.
ಮಾವಿನ ಎಲೆ ತಂದೇವ್ರಿ, ನಾಳೆ ಬೇಕು ಪೂಜೆಗೆ. ಆಯ್ತು, ಕಂಪ್ಲೀಟ್ ಆಯ್ತು ರೀ. ಲೈಟಿಂಗ್ಸ್ ಹಾಕೋದು. ನಾನು ಸ್ವಲ್ಪ ಪೂಜೆ ಸಾಮಾನೆಲ್ಲ ತಿಕ್ಕಿಡಾತೀನಿ ರೀ, ನಾಳೆ ಆಗೋದಿಲ್ಲ ಅವಸರ ಆಗತ್ತಂತಂದು. ಅದಕ್ಕೆ ಈಗ ಬೇಯಿಸಿ ಸ್ವಚ್ಛ ತಿಕ್ಕಿಡಾತೀನಿ ರೀ. ನಾಳೆ ಬೇಗ ಅನುಕೂಲ ಆಗತ್ತೆ ನಮಗೆ ಹಾಕಾಕ ಅಂತಂದು ಅಡ್ವಾನ್ಸ ಮಾಡಿ ಇಟ್ಕೊತೀನಿ ರೀ.